ಹಂಗೆ ಅಂತ ಹೇಳಿದಾಗ ಸ್ವಲ್ಪ ಇನ್ಸ್ಪೂರ್ಸ್ ಆಯಿತು ಬೇಂದ್ರವರಿಗೆ. ಆಯ್ತಾಯ್ತು ರೀ ಅಂದರೆ ಕಳ್ಸೋರವನ್ನ.
Okay okay.
He was not happy ಅಂತ ಅನಿಸ್ತು ನನಗೆ. ನಾನು ಕಾಲಿಗೆ ನಮಸ್ಕಾರ ಮಾಡಿ ಹೊರಟೆ. ಮತ್ತು ಕರೆದು ಬಾಯಲ್ಲಿ ಸಕ್ಕರೆ ಹಾಕ್ಬಿಟ್ಟು ಕಳಿಸು. ಚಿಕ್ಕ ಹುಡುಗ.
ಸರ್ ನಮಸ್ಕಾರ. ನಮ್ಮ ಆತ್ಮೀಯ ಮಾತುಕತೆಗೆ ಪ್ರೀತಿಯ ಸ್ವಾಗತ ನಿಮಗೆ.
Thank you sir.
So ಈಗ
ತಾವು ಮೊದಲು ನಾನು thanks ಹೇಳಬೇಕು, ಅಷ್ಟು ಪ್ರೀತಿಯಿಂದ ಮೈಸೂರಿಂದ ಬಂದ್ರಿ.
ಇಲ್ಲ ಇಲ್ಲ ಇಲ್ಲ, ಅದು ನಿಮ್ಮ ದೊಡ್ಡತನ ಅಂತ ಹೇಳ್ತಾ ಇರೋದು.
ಅಯ್ಯ,
ಯಾಕೆಂದ್ರೆ ಜ್ಞಾನ ಇರೋ ಕಡೆ ಹುಡ್ಕೊಂಡು ಹೋಗುವಂಥ ಅಭ್ಯಾಸ ನಮ್ಗಳಿರೋದ್ರಿಂದ
चलती रहे जिंदगी।
ನಾವು ಇವತ್ತು ಒಂದು ಪುಣ್ಯದ ಕೆಲಸ ಮಾಡ್ತಾ ಇದೀವಿ ಅಂತ ನಮ್ಮ ಭಾವನೆ ಇದೆ.
ನಾವು ಮಾತಾಡ್ತಾ ನಾನು ಎಷ್ಟು ಜ್ಞಾನವಂತ ಅಂತ ಗೊತ್ತಾಗಿರ್ತೀವಿ,
ಇರಲಿ, ಪರವಾಗಿಲ್ಲ. ಕೆಲವು ಸರಿ ನೀವು ಫೋನಲ್ಲಿ ಹೇಳಿದ್ರಿ, ನಿಮಗೆ ಬೇಸರ ಆಗುತ್ತೆ ಬಂದರೆ, ಏನಕ್ಕೆ ಇದು ಮಾಡ್ತಿದ್ದೀರಾ ಅಂತ, ನಿರಾಶರಾಗ್ತೀರಾ ಅಂತ.
ನಿರಾಶರಾಗ್ತೀರಿ.
ಹೌದು, ಒಂದೊಂದ್ಸರಿ ಅನ್ಸುತ್ತೆ ನಿರಾಶೆನಲ್ಲೂ ಖುಷಿ ಇರುತ್ತೆ ಅಂತ.
ಅಫ್ಕೋರ್ಸ್, ಇನ್ಫ್ಯಾಕ್ಟ್ ಮನುಷ್ಯನ ನಿಜವಾದ ಪ್ರೋಗ್ರೆಸ್ ಆಗದೆ ನಿರಾಶೆ ಆದಾಗ.
ಹೌದು,
ಸಂತೋಷ ಜಾಸ್ತಿ ಇರಬಾರ್ದು, ಡೋಪಮೈನ್ ಅವೆಲ್ಲ ಜಾಸ್ತಿ ಇರ್ಕೂಡ್ದು.
ನಿಜ,
ಎಷ್ಟು ನಾವು ಕೆಳಗೆ ಬೀಳ್ತೀವೋ ಅಷ್ಟು ಮೇಲೆ ಬರ್ತೀವಿ.
100%
ಬಾಣ ಹಿಂದಕ್ಕೆ ಹೋದಷ್ಟು ಮುಂದಕ್ಕೆ ನುಗ್ಗುತ್ತೆ.
ಹೌದಲ್ವಾ? ಹಾಗಿರೋದ್ರಿಂದ ಸೊ ಒಂದು ಸ್ವಲ್ಪ ಹಿಂದಕ್ಕೆ ಹೋಗೋಣ. ಬಾಲ್ಯದ ನೆನಪುಗಳಿಂದ ನಾವು ಶುರು ಮಾಡಿದ್ರೆ ಖುಷಿ ಆಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಬಾಲ್ಯ ಅನ್ನೋದು ಅಮೂಲ್ಯ, ಅದನ್ನು ನಾವು ರಿವೈಂಡ್ ಮಾಡ್ಕೊಳಕ್ಕಾಗಲ್ಲ.
ಸರ್, ಹೌದು.
ಆದ್ರೂ ಒಂದ್ಸರಿ ರಿವೈಂಡ್ ಮಾಡ್ಕೊಳ್ಳೋ ಪ್ರಯತ್ನ ಅಂತೂ ಮಾಡೋಣ. ನಿಮ್ಮ ಬಾಲ್ಯದ ಬಗ್ಗೆ ಹೇಳೋದಾದ್ರೆ.
ಸರ್, ನಾನು ಹುಟ್ಟಿದ್ದು ರಾಯಚೂರಲ್ಲಿ.
ಓಕೆ.
ನಮ್ಮ ತಂದೆ ಅಥವಾ ನಮ್ಮ ಪೂರ್ವಿಕರು ತುಮಕೂರಿನವರು.
ಹ್ಞೂ
ನಮ್ಮ ಪೂರ್ವಿಕರ ಬಗ್ಗೆ 12ನೇ ಶತಮಾನ ತನಕ ನಮ್ಮ ದಾಖಲೆ ಇದೆ.
ಹ್ಞೂ ಹ್ಞೂ
ನಮ್ಮ ತಂದೆ ಅದಕ್ಕೊಂದು ಪುಸ್ತಕ ಬರೆದಿದ್ದಾರೆ, ನಮ್ಮ ವಂಶದ ಬಗ್ಗೆ ಪುಸ್ತಕ ಬರೆದಿದ್ದಾರೆ. ಅದಕ್ಕೆ BM Shri ಪ್ರತಿಷ್ಠಾನದ್ದು ಪ್ರಶಸ್ತಿ ಬೇರೆ ಬಂದಿದೆ.
ಓ.
ಆ್ಯಂಡ್ ತುಮಕೂರು ಕಡೆಯವರು ಬೇಸಿಕಲಿ, ಮಧುಗಿರಿ ತಾಲೂಕು ಶಿವನಗೆರೆ ಅಂತ.
ಹ್ಞೂ ಹ್ಞೂ
ಬಟ್ ಅವರು ಕೆಲಸದ ನಿಮಿತ್ತ ರಾಯಚೂರಿಗೆ ಬಂದರು. ನಮ್ಮ ತಾಯಿ ರಾಯಚೂರಿನವರು, ಅವ್ರು ಅಲ್ಲೇ ಮದುವೆ ಆದರು, ನಾವೆಲ್ಲ ಅಲ್ಲೇ ಹುಟ್ಟಿದ್ವಿ.
ತಂದೆಯವ್ರು ಏನು ಕೆಲಸ ಮಾಡ್ತಾಯಿದ್ರು?
ತಂದೆಯವರು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ,
ಹಾಂ ಹಾಂ ಹಾಂ
ಹೈಸ್ಕೂಲ್ ಮಾಸ್ಟರ್ ಆಗಿದ್ದರು, ಹೆಡ್ ಮಾಸ್ಟರ್ ಆದರು. ಕೊನೆಗೆ he became AEO assistant. ಈಗ BEO ಅಂತ ಕರೀತಾರಲ್ಲ, ಆಗ AEO ಅಂತಿತ್ತು.
ಹ್ಞೂ
He was AEO. ಅಮ್ಮ ಸ್ಕೂಲ್ ಟೀಚರು.
ಓಕೆ.
ಬಟ್ ನನ್ನ ಬಾಲ್ಯ ಅಥವಾ ನನಗೆ ಬಹಳ ಇಷ್ಟವಾದಂಥ ಜಾಗ ಅಂದರೆ ದೇವದುರ್ಗ ಅಂತ ಒಂದು ಊರು, ರಾಯಚೂರು ಜಿಲ್ಲೆಯ ಮತ್ತು ಏಷ್ಯಾದ ಅತ್ಯಂತ ಹಿಂದುಳಿದಂತಹ ತಾಲೂಕು ಅದು.
ಹ್ಞೂ ಹ್ಞೂ ಹ್ಞೂ
ನಾನು ಊರು ಬಿಟ್ಟಾಗ ಹೇಗಿತ್ತೋ ಅದು ಬಿಡಿ, ಸುಮಾರು ಹೇಳೋ ಪ್ರಕಾರ ಒಂದು 500-600 ವರ್ಷಗಳಿಂದ ಹೇಗಿತ್ತೋ ಊರು ಇವತ್ತು ಹಾಗೇ ಇದೆ ಅಂತ.
ಹ್ಞೂ
ಪ್ರೋಗ್ರೆಸ್ ಆಗಿಲ್ಲ ಅಂತಾರೆ. ಬಟ್ I tell you, ನನಗದು ಸ್ವರ್ಗ.
ಹ್ಞೂ
ನನಗೆ ಕನಸಲ್ಲಿ ಪ್ರತಿ ದಿವಸವೂ ಬರುತ್ತೆ ದೇವದುರ್ಗ. ಆ ನನ್ನ ಬಾಲ್ಯ, it's a beautiful place. ಗುಡ್ಡಗಾಡು, ಸೀತಾಫಲ ಹಣ್ಣು. I got very good education, ಒಳ್ಳೆ ಟೀಚರ್ಸು, ತುಂಬ ಖುಷಿಯಾಗಿದೆ. ಬಾಲ್ಯ ವಾಸ್ ಎಕ್ಸಲೆಂಟ್. ಇನ್ಫ್ಯಾಕ್ಟ್ ಬಾಲ್ಯನೇ ಅಂತ ಇದು, ನೀವು ಹೇಗೇ ಇರಿ, ಬಾಲ್ಯ ಅದರ ಸೊಬಗೇ ಬೇರೆ, ಅದರ ಸುಖವೇ ಬೇರೆ. ನೆನೆಸ್ಕೊಂಡ್ರೆ ಸಾಕು.
ಓಕೆ. ಈಗ ರಾಯಚೂರ್ದು ಜಿಲ್ಲೆನೇ ವಿಶೇಷ ಅಲ್ವಾ? ಒಂದು ಕಡೆ ಮಾನ್ವಿ ಬರುತ್ತೆ, ಇನ್ನೊಂದು ಕಡೆ ದೇವದುರ್ಗ ಬರುತ್ತೆ.
ಅಲ್ಲಿ ವಿಶೇಷಗಳು ಬಹಳ. ಮೊದಲನೇದಾಗಿ ಅತಿಯಾದ ನೀರು ಮತ್ತು ಅತಿಯಾದ ನೀರಿನ ಅಭಾವ.
ಹ್ಞೂ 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 ಹ್ಞೂ
That's a beauty. Beauty ಅಂತಿರೋ ಕರ್ಮ ಅಂತಿರೋ ಆಗ. ಈ ರಾಯಚೂರು ಪ್ರಾಪರ್, ಈಗ ಅರ್ಧ ರಾಯಚೂರಿಗೆ ತುಂಗಭದ್ರಾ ನದಿ ನೀರು, ಅರ್ಧ ರಾಯಚೂರಿಗೆ ಕೃಷ್ಣಾ ನದಿ ನೀರು.
ಹ್ಞೂ ಹ್ಞೂ
ಅದಕ್ಕೆ ದೋಆಬ್ ಅಂತ ಕರೀತಾರೆ. ಎರಡು ನದಿಗಳ ನಡುವಿನ ಪ್ರದೇಶ ರಾಯಚೂರು.
ಓಕೆ. ದೋ.
ಇವತ್ತಿಗೂ ಅಷ್ಟೇ ಕರ್ನಾಟಕದಲ್ಲಿ ಅತ್ಯಂತ ಫಲವತ್ತಾದ ಜಾಗ ಅಂದರೆ ರಾಯಚೂರು ಜಿಲ್ಲೆ.
ಹ್ಞೂ ಹ್ಞೂ ಹೌದು ಹೌದು.
ಈ ನಿಮಗೆ ಸಿಂಧನೂರು ಅಲ್ಲಿಂದ ಬರ್ತಾರೆ, ಗಂಗಾವತಿ ಭತ್ತ ಬರೋದಿಲ್ಲ, ಇಡೀ ಕರ್ನಾಟಕ ಬರೋದು ಅಲ್ಲಿಂದಾನೆ. ತುಂಬ ಫಲವತ್ತಾದ ಜಾಗ.
ಹ್ಞೂ
ಬಟ್ ದೇವದುರ್ಗದಲ್ಲಿ ನೀರಿಲ್ಲ.
ಹ್ಞೂ
ಅಲ್ಲ, ಈಗ ಕೃಷ್ಣಾ ನದಿ ಮತ್ತೆ ಕೊಟ್ಟಿದ್ದಾರೆ, ಪಕ್ಕದಲ್ಲೇ ಕೃಷ್ಣಾ ನದಿ ನೀರು.
ಹ್ಞೂ
ಬಟ್ ಆ ಊರಲ್ಲಿ ಆಗಿನ್ನೂ ಕೊಟ್ಟಿರಲಿಲ್ಲ ನಾವು. ಸೊ ನಾವೆಲ್ಲ ಒಂದು ಮೈಲಿ ಹೀಗೆಲ್ಲ ನಡೆದು ಬಾವಿ ಒಳಗಿಳಿದು ಆಳಕ್ಕಿಳಿದು ಅಲ್ಲಿಂದ ನೀರು ಸೋಸಿ, ಆದರೂ ಆ ನೀರು ಇವತ್ತೂ ನೆನಪಿದೆ ನನಗೆ, ಅಮೃತ.
ಹ್ಞೂ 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 ಹ್ಞೂ
ಇಲ್ಲ, I have rather wonderful memories.
ಹ್ಞೂ
ಊರು ನನಗೆ ಇವತ್ತಿಗೂ ಭಾಳ ಇಷ್ಟ ದೇವದುರ್ಗ.
ಓಕೆ. ಹ್ಞೂ
ಬಟ್ ಯಾರು ನತದೃಷ್ಟರು ಅಂತಂದರೆ, ಹೊಟ್ಟೆಪಾಡಿಗೋಸ್ಕರ ಯಾರು ತಮ್ಮ ತಮ್ಮ ಊರುಗಳು ಬಿಟ್ಟು ಬರಬೇಕಾಗತ್ತೋ
ಹ್ಞೂ ಹ್ಞೂ
ಅವರು ನತದೃಷ್ಟರು. ಯಾರಿಗೆ ಊರಲ್ಲೇ ಹೊಟ್ಟೆ ತುಂಬುತ್ತೋ ಅವರೇ ಪುಣ್ಯವಂತರು.
ಹ್ಞೂ ಓಕೆ, ಸೊ ನೀವು ಎರಡು ಕ್ಯಾಟಗರಿಗೆ ಸೇರಿಸ್ಕೊಳ್ತೀರಾ?
ಇಲ್ಲ, ನತದೃಷ್ಟನೇ. ಊರಲ್ಲಿ ಅಲ್ಲಿ ಏನಿಲ್ಲ, ಅದು ನಮ್ಮೂರು ಅಲ್ವಲ್ಲ, ನಮ್ಮೂರು ಮತ್ತು ನಮ್ಮೂರು ಅಲ್ಲ ಅದು.
ಹ್ಞೂ ಹ್ಞೂ ಅಂದರೆ ಅಲ್ಲಿ ಹೋಗಿ ಜೀವನ ನಿಮಿತ್ತ ಹೋಗಿದ್ದಂಥ ಊರದು.
ಹೌದು, ನಮ್ಮ ತಂದೆ ತಾಯಿ ಅಲ್ಲಿ ಸೆಟ್ಲಾಗಿದ್ದು. ಮತ್ತು ಅವರು ಟ್ರಾನ್ಸ್ಫರೇಬಲ್ ಜಾಬ್, ಅಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಆಗ್ತಾನೆ ಇದ್ದರು. ಅಲ್ಲಿಂದ they came to Sindhanur, ಅಲ್ಲಿಂದ ಹೇಗೆ ಗುರುಗುಂಟಿ ಹಾಗೆಲ್ಲ ಟ್ರಾನ್ಸ್ಫರ್ ಆದರು ಅವರು. ಸೊ ಅವರೆಲ್ಲ ನಾವು ನಂದೇನು ಅಂದರೆ Devadurga I spent more of time ಅದು.
ಹ್ಞೂ ಹ್ಞೂ
ಗುಲ್ಬರ್ಗ 2 ವರ್ಷ ಓದಿದೆ.
ಹಾಂ ಹಾಂ
ನಮ್ಮ ತಾಯಿ ಟೀಚರ್ಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗೆ ಅಲ್ಲಿ ಹೋಗಿದ್ದು ಟ್ರೈನಿಂಗ್ಗೆ. ಸೊ ನಾವು ಮಕ್ಕಳೆಲ್ಲ ಅಲ್ಲಿ.
ಓಕೆ ಓಕೆ.
So the best education institutions ಅಲ್ಲ, ನಂಗೆ ಓದಿದ್ದೆಲ್ಲ ಒಳ್ಳೆ ಸ್ಕೂಲ್ಗಳೇ, ಅಂದರೆ ಸರ್ಕಾರಿ ಸ್ಕೂಲ್ಗಳು ಅದ್ಭುತ.
ಹ್ಞೂ
ನೀವೇನೇ ಹೇಳಿ, ಸರ್ಕಾರಿ ಸ್ಕೂಲ್ಗಳು ಕಲಿಸೋ ಒಂದು ಪಾಠ, ಕೊಡೋ ವಿದ್ಯೆ ಬೇರೆ ಎಲ್ಲಿ ನನಗೆ ಅನುಮಾನ ಸರ್. ಬದುಕಿನ ಪಾಠ I learn lot.
But ಅವತ್ತಿನ ಟೀಚರ್ಸು ಹಾಗೆ ಇದ್ರಲ್ವ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ತುಂಬ ಡೆಡಿಕೇಟೆಡು. ನಮ್ಮದು ಟೀಚರ್ಸ್ ಫ್ಯಾಮಿಲಿ ಅಲ್ವಾ, ಅಪ್ಪ ಅಮ್ಮ, ತಾತ ಅಜ್ಜಿ, ಈ ಕಡೆ ತಾತ, ನಮ್ಮದೆಲ್ಲ ಇತ್ತು ಟೀಚರ್ಸೇ.
ಹ್ಞೂ ಓಕೆ.
ನಾವು ಆ್ಯಕ್ಚುಲಿ ಜೋಡಿದಾರರು.
ಹ್ಞೂ
ಜೋಡಿದಾರರು ಅಂತಂದರೆ ಈ ವಿಜಯನಗರ ಸಾಮ್ರಾಜ್ಯ ಆಳದಂಥ ಅರಸರು ನಮ್ಮ ಹಿರಿಯರಿಗೆ ಕೊಟ್ಟಂಥ ಒಂದು ಗಿಫ್ಟ್ ಅದು.
ಹ್ಞೂ
2 ಜೋಡಿ ಗ್ರಾಮಗಳ ಒಂದು ಉಸ್ತುವಾರಿ ಹಾಗೆಲ್ಲ ಆ ಕಡೆ ಇದ್ದವರು. ಬಟ್ ಎನಿವೇ, ಕಾಲಾಯ ತಸ್ಮೈ ನಮಃ. ಸೊ ಟೀಚರ್ಸ್ ಆಗಿ ನಮ್ಮವರು ನಮ್ಮ ಫ್ಯಾಮಿಲಿಯಲ್ಲಿ ಜಾಸ್ತಿ ಅದೇ. ಆ್ಯಂಡ್ ಒಳ್ಳೆ ಟೀಚರ್ಸ್. ನೀವು ಹೇಳಿದಾಗೆ ಆ ಕಾಲದಲ್ಲಿ ಭಾಳ ಡೆಡಿಕೇಟೆಡ್ ಟೀಚರ್ಸ್, ಶ್ರದ್ಧೆಯಿಂದ ಪಾಠ ಮಾಡೋರು.
ಹ್ಞೂ ಹ್ಞೂ
ಇವತ್ತು ನನಗೆ ಅನೇಕ ಟೀಚರ್ಗಳ ಜೊತೆ ಸಂಪರ್ಕ ಇದೆ, ಅವ್ರನ್ನ ಕಾಲ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ
ಅದೇ ಒಂದು ಭಾಗ್ಯ.
ಓಕೆ. ಸೊ ನೀವು ಹೊಸದುರ್ಗ ಅಂತ ಅಂದರೆ ಬಹುಶಃ ದೇವದುರ್ಗ ಅಂತ ಹೇಳಿದ್ರೆ ರಾಯಚೂರು ಜಿಲ್ಲೆಯಲ್ಲಿ ಒಂದು ಕಡೆ ತೆಲುಗು, ಒಂದು ಕಡೆ ಕನ್ನಡ.
ದೇವದುರ್ಗ, ದೇವದುರ್ಗ ಇಲ್ಲ, ಅದು ರಾಯಚೂರಲ್ಲಿ ಇಲ್ಲ, ರಾಯಚೂರಲ್ಲಿದೆ, ದೇವದುರ್ಗದಲ್ಲಿಲ್ಲ.
ಹ್ಞೂ ದೇವದುರ್ಗದಲ್ಲಿ ದೇವದುರ್ಗ ಸಂಪೂರ್ಣವಾಗಿ ಇದಾಗಿದೆ.
ದೇವದುರ್ಗ ಕನ್ನಡವೇ, ಪೂರ್ತಿ ಕನ್ನಡ. ಅದು ಪಕ್ಕದಲ್ಲೇ ಆದ್ರೂ ರಾಯಚೂರು ಪಕ್ಕದ ಬಾರ್ಡರ್ ಅದು.
ಹ್ಞೂ ಓಕೆ.
ಅದು ಕಾಕತೀಯರು ಆಳ್ತಿದ್ದಂಥ ಜಾಗ.
ಹೌದು.
ಆಮೇಲೆ ನಿಜಾಮ್ ಕರ್ನಾಟಕ ಆಯಿತು.
ಹ್ಞೂ
ನಿಜಾಮ್ರ ಆಡಳಿತದಲ್ಲಿ ಇದ್ದಾಗ ಅದು ದೊಡ್ಡ ಕಥೆನೇ ಅದು.
ಹ್ಞೂ ಹ್ಞೂ
ಸೊ ಆಗೆಲ್ಲ Urdu was the official language ಅದು.
ಹೌದು.
ಆಮೇಲೆ ಕನ್ನಡ ಕಲಿಸೋ ಹಾಗಿರಲಿಲ್ಲ.
ಹ್ಞೂ
ನಮ್ಮ ತಾತ ಅವರೆಲ್ಲ ಹೊರಗಡೆ ಉರ್ದು ಬೋರ್ಡ್ ಹಾಕ್ಬಿಟ್ಟು ಒಳಗಡೆ ಕನ್ನಡ ಕಲಿಸೋರು, ಅದೆಲ್ಲ ಇತ್ತು.
ಹ್ಞೂ ಹ್ಞೂ ಓಕೆ
ಹೀಗಾಗಿ ತೆಲುಗು ಅಲ್ಲ, ಉರ್ದು ಇನ್ಫ್ಲುಯೆನ್ಸ್ ಜಾಸ್ತಿ.
ಓಕೆ. ಹ್ಞೂ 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 ಆಯಿತು.
ತೆಲುಗುನವ್ರು ಪಕ್ಕದಲ್ಲೇ ಇದ್ರಲ್ಲ, ಅವರು ತೆಲುಗು ಮಾತಾಡೋರಿದ್ದರು. ಕನ್ನಡದವ್ರು ತೆಲುಗು ಕಲ್ತಿರೋ ಹೊರತು ಅಲ್ಲಿ ತೆಲುಗುಮಯ ಆಗಲಿಲ್ಲ, ಶುದ್ಧ ಕನ್ನಡ ವಾತಾವರಣವೇ.
ಹ್ಞೂ ಓಕೆ. ಹ್ಞೂ
ಇನ್ಫ್ಯಾಕ್ಟ್ ಎಷ್ಟು ಶುದ್ಧ ಅಂತಂದರೆ, ನೀವು ರಾಯಚೂರು ಕನ್ನಡವೇ, ರಾಯಚೂರು ಮತ್ತು ಗದಗ ಸುತ್ತಮುತ್ತಲಿನ ಕನ್ನಡವೇ ಶ್ರೇಷ್ಠ ಅಂತ ಪಂಪನೋ ನೃಪತುಂಗನೋ ಹೇಳೋಂಗೆ ನೆನಪು ನನಗೆ.
ಹ್ಞೂ
ಈ ಕೊಪ್ಪಳ ಮತ್ತು ಲಕ್ಷ್ಮೇಶ್ವರ ಎರಡರ ಮಧ್ಯದ ಕನ್ನಡ ಅತಿ ಶ್ರೇಷ್ಠ ಕನ್ನಡ, ಕನ್ನಡದ ತಿರುಳು ಅಂತ ನಾವು ಮಾತಾಡ್ತಾರೆ.
ಹ್ಞೂ ಹಾಂ ಹಾಂ
ಭಾಳ ನೀವು ಅಲ್ಲಿ ಮಾತಾಡೋರು ಕೇಳ್ಬೇಕು ಸರ್, ನೀವು ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಕನ್ನಡ ಶುದ್ಧವಾಗಿದೆ. ಬಟ್ ಅದೇ ನಾ ಹೇಳಿದಾಗೆ ಆಫೀಷಿಯಲ್ ಲ್ಯಾಂಗ್ವೇಜ್ ಆಗಿ ಉರ್ದು ಇದ್ದದಕ್ಕೆ ಸ್ವಲ್ಪ ಇನ್ಫ್ಲೂಯೆನ್ಸ್ ಇತ್ತು ಅವಾಗ. ನಮ್ಮ ಟೈಮಲ್ಲೂ ನೋಡ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗ. ಬಟ್ ಆಮೇಲೆ ಈಗೆಲ್ಲ ಕನ್ನಡ.
ನಾವು ಇತಿಹಾಸ ಅಂತ ತಗೊಂಡಾಗ ಬಹುಶಃ ಮಾನ್ವಿನೇ ಆಗಲಿ, ದೇವದುರ್ಗನೇ ಆಗಲಿ, ರಾಯಚೂರು ತಾಲೂಕಲ್ಲಿ ವಿಜಯನಗರ ಜೊತೆಗೆ ಕಾಕತೀಯರ ಮತ್ತು ಕೆಲವೊಂದು ರಾಜಮನೆತನಗಳ ಪ್ರಭಾವ ಜಾಸ್ತಿ ಇತ್ತು. ನೀವು ಗಮನಿಸಿದ ಹಾಗೆ ಶಾಲೆ ಇದರಲ್ಲಿ ಅಥವಾ ಶಾಲೆಯಲ್ಲಿ ಹೇಳ್ಕೊಟ್ಟಿದ್ದಾರೆ ಆ ಒಂದು ವಿಷಯದ ಯಾವ್ಯಾವ ಸಾಮ್ರಾಜ್ಯಗಳ ಒಂದು ಕಾಂಟ್ಯಾಕ್ಟ್ ಇತ್ತು ಸರ್?
ಕಾಕತೀಯರದು ಬರಲಿಲ್ಲ. ಬಟ್ ವಿಜಯನಗರ ಸಾಮ್ರಾಜ್ಯ ಬೇಸಿಕಲಿ ವಿಜಯನಗರ ಸಾಮ್ರಾಜ್ಯವನ್ನು ಬಲಿಷ್ಠಗೊಳಿಸಿದ್ದು, ಅವರ ಸಹಾಯಕ್ಕೆ ಯಾವಾಗ ನಿಂತ್ಕೊಳ್ಳೋದು ನಾಯಕರು, ಈ ನಮ್ಮ ಬೇಡ ಕಮ್ಯುನಿಟಿಯವರು.
ಹ್ಞೂ ಹೌದು.
ಅದೆಲ್ಲ ಅವರ ಪ್ರಾಬಲ್ಯ ಇರೋ ಜಾಗ ಅದು.
ಹ್ಞೂ
ಅತ್ಯಂತ ಶೂರ ವೀರ ಕಮ್ಯುನಿಟಿ ಅದು.
ಹ್ಞೂ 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 ಓಕೆ.
ಇವತ್ತಿಗೂ ಅಷ್ಟೇ ಭಾಳ ಬಲಶಾಲಿಗಳು, ಧೈರ್ಯವಂತರು. ಬ್ರಿಟಿಷರನ್ನೇ ಎದುರಿಸಿದ್ರು ವಿಜಯನಗರ ಸಾಮ್ರಾಜ್ಯ ಟೈಮಲ್ಲಿ.
ಹ್ಞೂ ಹ್ಞೂ
ಇವು ಭಾಳಷ್ಟು ಕಥೆಗಳಿವೆ ಸರ್. ಸುರಪುರ ಆಯಿತು, ಅದು ಗುರುಗುಂಟ ಸಾಮ್ರಾಜ್ಯ, ಆಮೇಲೆ ದೇವದುರ್ಗದ್ದು.
ಹ್ಞೂ ಹ್ಞೂ ಹಾಂ ಹಾಂ
ಇವತ್ತಿಗೂ ಅಲ್ಲಿ ಕೋಟೆಗಳಿವೆ, ಅರಸರ ಮನೆಗಳಿವೆ. ಜನಗಳು ಇವತ್ತಿಗೂ ಅಷ್ಟೇ, ಅರಸರು ಇಲ್ಲ ಅಂತಂದ್ರೂ ಮನೆ ಮುಂದೆ ಪಾಸ್ ಆಗ್ಬೇಕಾದ್ರೆ ಅರಮನೆ ನಮಸ್ಕಾರ ಹೋಗೋದು. ಅಷ್ಟು ಇವತ್ತಿಗೂ ಬಹಳ ಪ್ರೀತಿ ಇದೆ.
ಹಾಂ ಹಾಂ. ಹೌದಾ? ಮೈಸೂರು ಮಾತ್ರ ಈ ಒಂದು ಸಂಪ್ರದಾಯ ಇದೆ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಇಲ್ಲಿ ತುಂಬ ಇದೆ, ತುಂಬ ಇದೆ.
ಹಾಂ ಹಾಂ.
ಇನ್ಫ್ಯಾಕ್ಟ್ ನಾವು ಗುರುಗುಂಟದಲ್ಲಿದ್ದಾಗ ಅಲ್ಲಿಯ ಅರಮನೆಯಲ್ಲೇ ನಮಗೆ ಬಾಡಿಗೆ ಕೊಟ್ಟಿದ್ದರು ಅವರ ಮಹಾರಾಜರು, ನಮ್ಮ ತಂದೆ ಶಿಷ್ಯರು ಸ್ಕೂಲಲ್ಲಿ.
ಓ. ಹ್ಞೂ ಹ್ಞೂ
ಹೀಗಾಗಿ ಇವತ್ತಿಗೂ ಆ ಕಲ್ಚರ್ ಇದೆ ಸರ್.
ಹಾಂ ಹಾಂ.
ಜನಗಳು ಅರಸೊತ್ತಿಗೆ ಜನಕ್ಕೆ ಬಹಳ ಗೌರವ ಇದೆ, ಪ್ರೀತಿ ಇದೆ.
ಹ್ಞೂ
ಈಗ ಅರಸರು ಇಲ್ಲ, ಜನಗಳೇ ಅರಸರಾದರೂ ಸಹ ಆ ಒಂದು ವಿಶ್ವಾಸ ಇದೆ.
ಹ್ಞೂ ಓಕೆ,
ಆ ಥರ ಚೆನ್ನಾಗಿ ನೋಡಿಕೊಂಡ್ರು ಅಂತ ಅನಿಸುತ್ತೆ ಅಷ್ಟೇ. ಅವೆಲ್ಲ ನಾ ಏನು ಹೇಳ್ಕೊಟ್ಟೆ ಅಂದರೆ ನಾಯಕ ಪಟ್ಟುಗಳು ಅವೆಲ್ಲ.
ಗೊತ್ತಾಯ್ತಾ.
ಈ ಚಿತ್ರದುರ್ಗ ಇವೆಲ್ಲ ಇದೆಯಲ್ಲ, ಇವೆಲ್ಲ ಏನಾಗುತ್ತೆ, ಆ ಬೇಡ ಕಮ್ಯುನಿಟಿಯಿಂದಾಗಿ ವಿಜಯನಗರ ಸಾಮ್ರಾಜ್ಯ ಭಾಳ ಬಲಿಷ್ಠವಾಯಿತು. ಅವರ ಮೇನ್ ಬೆನ್ನೆಲುಬೆ ಅದು.
ಹ್ಞೂ ಹ್ಞೂ. ಓಕೆ. ಸೊ ಅವರು ಒರಿಸ್ಸಾ ತನಕನೂ ಹೋಗ್ಬಿಡ್ತಾರೆ ಹಾಗೂ ಹೀಗೆ.
ಹೋಗ್ತಾರೆ, ಎಲ್ಲ ಕಡೆ ಗೆಲ್ತಾರೆ. ಶೂರು ಇವತ್ತಿಗೂ ಹೇಳ್ತೀನಿ ನಿಮಗೆ, ಈ ತಿರುಪತಿನಲ್ಲಿ ಬ್ರಹ್ಮರಥೋತ್ಸವ ಆಗಬೇಕಾದ್ರೆ ಮೊದಲನೇ ಹಗ್ಗ ಈ ಹಿಡಿಬೇಕಾದಂಥ ಗೌರವ ಈ ಸುರಪುರದ ನಾಯಕರಿಗೆ.
ಹ್ಞೂ ಹ್ಞೂ.
ಅವ್ರು ಬರಾಗಿಲ್ಲ.
ಗೊತ್ತಾಯ್ತಾ.
ಚಿತ್ತ ಸಂಪ್ರದಾಯ ಅಂದರೆ ಅವ್ರದ್ದು ತಮ್ಮ ರಿಪ್ರೆಸೆಂಟೇಟಿವ್ ಯಾರನ್ನಾರು ಕಳಿಸ್ಬೇಕು, ಅವ್ರು ಬಂದು ಹಗ್ಗ ಮುಟ್ಟಿದ್ಮೇಲೆ then ರಥೋತ್ಸವ ಆಗೋದು.
ಹ್ಞೂ ಹ್ಞೂ. ಇವತ್ತಿಗೂ.
ಇವತ್ತಿಗೂ ಅಷ್ಟೇ.
ಹ್ಞೂ ಹ್ಞೂ
ಯಾಕಂದರೆ ಕನಸಲ್ಲಿ ತಿರುಪತಿ ವೆಂಕಟರಮಣ ಸ್ವಾಮಿ ಬಂದು ಅವರಿಗೆ ಹೇಳಿರುತ್ತೆ ಅರಸರಿಗೆ, ನೀವು ಯಾರು ಬರಬೇಡಿ, ನಿಮ್ಮ ಇವ್ರನ್ನ ಕಳಿಸಿ, ನಾನೇ ಪ್ರತ್ಯಕ್ಷವಾಗಿ ನಾನೇ ಬಂದು ಇಲ್ಲಿ ಸೆಟ್ಲ್ ಆಗ್ತೀನಿ ನಿಮ್ಮೂರಲ್ಲೇ, ವೇಣುಗೋಪಾಲ ಸ್ವಾಮಿಗೆ ಬರ್ತೀನಿ, ದೇವಸ್ಥಾನ ಕಟ್ಸಿ ಅಂತೇನೋ ಹೇಳಿದ್ದಾರೆ.
ಹ್ಞೂ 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 ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅದನ್ನು ತುಂಬ ತುಂಬ ಚೆನ್ನಾಗಿದೆ ಆ ದೇವಸ್ಥಾನ, ನೋಡಬೇಕು ಸುರಪುರ.
ಓಕೆ.
ಆ ಸುರಪುರದ ವೈಶಿಷ್ಟ್ಯ ಅಂದರೆ, ಅಲ್ಲ ಯಾಕೆ ಈ ಮಾತು ಹೇಳ್ಕೊಳ್ತಾ ಇದ್ದೆ, ಬೇರೆ ಕಡೆ ತಾವೆಲ್ಲ ಮನೆಗಳು ನೋಡಿರ್ತೀರಿ, ಅಲ್ಲಿ ಮನೆಗಳೇ ಬೇರೆ, ಬರೀ ಬೆಟ್ಟದ ಮೇಲೆ ಮನೆಗಳು, ಈ ಕೆಳಗಡೆ ಇಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ
ಬಯಲು ಪ್ರದೇಶ ಈಗ ಬಿಡಿ, ಈಗ ಊರು ದೊಡ್ಡದಾಗ್ತದೆ. ಸುರಪುರದಲ್ಲಿ ಹೇಳ್ತೀವಿ, ನಮ್ಮ ಊರಿಗೆ ಹತ್ರ ಅದು.
ಹ್ಞೂ. ಓಕೆ.
ಎಲ್ಲ ಬೆಟ್ಟದ ಮೇಲೆ ಮನೆಗಳು.
ಹ್ಞೂ ಹ್ಞೂ
ಮನೆಗಳು ಅಂದರೆ ಬೆಟ್ಟದ ಮೇಲೇ.
ಹ್ಞೂ
ಅದೊಂಥರ ಅದು ಅಂದರೆ ವೈರಿಗಳನ್ನ ದೂರ ಇಡಲಿಕ್ಕೆ ಅಥವಾ ಅವರಿಂದ ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೆ. ಸೊ ಇವತ್ತಿಗೂ ಆ ಮೆಂಟಾಲಿಟಿ ಇದೆ, ಶೂರತ್ವ, ವೀರತ್ವ
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಕೋಟೆ ಕೊತ್ತಲುಗಳಿವೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಅದೇ ನೀವು ಸುರಪುರ ಹೇಳ್ತಾ ಇದ್ರೆ ಮಸ್ಕಿ ಅದೆಲ್ಲ ಸೇರ್ಕೊಂಡ್ಬಿಡುತ್ತೆ ಅಲ್ಲಿ.
ಹತ್ತಿರ ಬರ್ತದೆ ಮಸ್ಕಿ ಆಯಿತು,
ಹ್ಞೂ
ಸಿಂಧನೂರು, ಕೊಪ್ಪಳ, ಈಗೆಲ್ಲ ಕೊಪ್ಪಳ ಬೇರೆ ಜಿಲ್ಲೆ ಆಗಿದೆ, ಗಂಗಾವತಿ ಎಲ್ಲ.
ಹೌದು, ಜಲದುರ್ಗನೂ ಅಲ್ಲೇ ಬರುತ್ತೆ ಅನ್ಕೊಳ್ತೀನಿ.
ಬಟ್ ದೇವದುರ್ಗ, ಜಲದುರ್ಗನ ಆ ಇದ್ರ ಹತ್ರ ಬರುತ್ತೆ, ಮಸ್ಕಿ ಹತ್ರ ಬರುತ್ತೆ ಅಂತ ಅನ್ಸುತ್ತೆ ನನಗೆ.
ದೇವದುರ್ಗದಲ್ಲಿ ಜಲದುರ್ಗ ಮಸ್ಕಿ ಹತ್ರ ಬರುತ್ತೆ.
ಹೌದು,
ಓಕೆ ಓಕೆ. ಕೃಷ್ಣಾ ನದಿ ಎರಡು ಭಾಗ ಆಗಿ ಮಧ್ಯ ಸೇರಿಕೊಂಡು.
I think so. ನಾನು ನೋಡಿಲ್ಲ ಅದನ್ನ. ಬಟ್ ಅಂದರೆ ಈ ನಮ್ಮ ವಿಜಯನಗರ ಸಾಮ್ರಾಜ್ಯ ಶುರುವಾಗಿದ್ದೆ ಆನೆಗುಂದಿ ಅವೆಲ್ಲ ಇದೆಯಲ್ಲ, ಅದೆಲ್ಲ ರಾಯಚೂರು ಜಿಲ್ಲೆ ಬೇಸಿಕಲಿ, ಪಾರ್ಟ್ ಆಫ್ ರಾಯಚೂರು ಜಿಲ್ಲೆ.
ಹೌದು ಹೌದು. ಹಾಂ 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 ಹೌದು ಹೌದು ಹೌದು.
ಈಗೇನೋ ಕೊಪ್ಪಳ ಆಗಿರಬೇಕು, ಬಟ್ ಸೊ
ಬಾಲ್ಯದ ನೆನಪು ಅಷ್ಟೊಂದಿದೆ.
ತುಂಬ ಚೆನ್ನಾಗಿದೆ ಸರ್, ತುಂಬ ಇಷ್ಟ ನನಗೆ.
ಹ್ಞೂ ಹ್ಞೂ
ಅದು ಎಲ್ಲರ ಬದುಕಲ್ಲೂ ಬಾಲ್ಯದಲ್ಲಿ ನಾವು ಕಷ್ಟಪಟ್ಟುವೋ ಸುಖಪಟ್ಟುವೋ ಆನಂದಪಟ್ಟುವೋ ಅದು ಬೇರೆ ವಿಷಯ. ಬಟ್ ಆ ಬಾಲ್ಯದ ನೆನಪುಗಳೇ ಒಂಥರ ನಿಜವಾದ ಟಾನಿಕ್ ಬದುಕಿಗೆ ಅಂತಂದರೆ ಬಾಲ್ಯ.
ಒಂದೊಂದು ಪ್ರಾಂತದಲ್ಲೂ ಮಕ್ಕಳು ಒಂದೊಂದು ಆಟ ಆಡ್ತಾ ಇರ್ತಾರೆ, ಹೌದಲ್ವಾ?
ಹೌದು ಸರ್,
ಏಕೆಂದರೆ ಈ ಮಂಡ್ಯ ಪ್ರಾಂತ್ಯದಲ್ಲಿ ಒಂಥರ ಆಟ, ಬೆಂಗಳೂರು ಕಡೆ ಬಂದರೆ ಇನ್ನೊಂಥರ ಆಟ ಬರುತ್ತೆ, ಹಾಗೆ ಗುಲ್ಬರ್ಗ ಕಡೆ ಇನ್ನೊಂಥರ ಇರುತ್ತೆ, ಮಹಾರಾಷ್ಟ್ರ ಬಾರ್ಡ್ರಿಗೆ ಸಂಬಂಧಪಟ್ಟಾಗ ಅಲ್ಲಿ ಸಂಬಂಧಪಟ್ಟಂಥ ಸ್ಥಳೀಯವಾಗಿ ಅಲ್ಲಿ ನೀವು ಬಾಲ್ಯದಲ್ಲಿ ಆಡ್ತಾ ಇದ್ದಂಥ ಆಟಗಳು.
ಹೌದು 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 ಆಡೋದು. ನಾನು ಗೋಲಿ ಆಡೋದು, ಕಮರ್ಷಿಯಲ್ ಪ್ಲೇಯರ್, ಪ್ರೊಫೆಷನಲ್ ಪ್ಲೇಯರ್.
ಹ್ಞೂ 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 ಹ್ಞೂ
ಅಲ್ಲಿ ಹೇಗಾಗ್ತಿತ್ತು ಅಂತಂದರೆ, ಗೋಲಿಗಳು ಊರು ತುಂಬ ಡಿಫ್ರೆಂಟ್ ತಂಡಗಳು, ಅವರವರಲ್ಲೇ ಆ ಗೋಲಿಗಳು ಗೆಲ್ಲೋದು, ಗೆದ್ದಂಥ ಗೋಲಿಗಳನ್ನು ಮಾರಾಟ ಮಾಡೋದು.
ಹ್ಞೂ ಹ್ಞೂ
ಆ ಕಾಲಕ್ಕೆ ನಾನು 10 ರೂಪಾಯಿ ದಿವಸಕ್ಕೆ ಅರ್ನ್ ಮಾಡ್ತಿದ್ದೆ ಅಂತ ನಮ್ಮಮ್ಮ ಇವತ್ತಿಗೂ
ಹ್ಞೂ ಕಾಂಪ್ಲಿಮೆಂಟು ಕಂಪ್ಲೇಂಟ್ ಇದು.
ನಮ್ಮ ಅದ್ಭುತ <laughs> ಎಕ್ಸಾಕ್ಟ್ಲಿ. ಆಮೇಲೆ ಗೋಲಿ ಆಟ ಒಂದು, I was very good, ಗುರಿನಲ್ಲಿ ನಿಷ್ಣಾತನಾಗಿದ್ದೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಗಿಲ್ಲಿದಾಂಡು, ಅದು ಅಲ್ಲಿ ರಾಷ್ಟ್ರೀಯ ಆಟ.
ಹ್ಞೂ ಸೊ ಅದು ಸರ್ವಾಂತರ್ಯಾಮಿ ಅಂದ್ಕೊಳ್ತೀನಿ ಆ ಆಟ ಅದೆಲ್ಲ.
ಗಿಲ್ಲಿದಾಂಡು ಎಸ್ ಯೂನಿವರ್ಸಲ್, ಎಲ್ಲ ಕಡೆ ಆಡ್ತಾರೆ.
ಹ್ಞೂ ಹ್ಞೂ
ನನಗೆ ತುಂಬ ಇಷ್ಟವಾದ ಆಟ ಮತ್ತು ನಾನು ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ದೆ ಊರಲ್ಲಿ ಗಿಲ್ಲಿದಾಂಡು.
ಹ್ಞೂ ಹ್ಞೂ Okay. ಹ್ಞೂ
Wonderful memories sir.
Okay, ಅದು ಔಟ್ಡೋರ್ ಆಯಿತು. ಇಂಡೋರ್ ಗೇಮ್ಸ್ ಯಾವ್ದಾದ್ರಲ್ಲಿ?
ಇದು ಮಾಮೂಲಿ ಚೆಸ್ಸು ಆ ಥರದ್ದಷ್ಟೇ,
ಹ್ಞೂ ಹ್ಞೂ ಅಲ್ಲಿ ಸಾಮಾನ್ಯ ಆ ಕಡೆ ಒಂದಿರೋದು ಕುರಿಗಾಹಿಗಳು ಇರ್ತಾರೆ, ಹೌದಲ್ವಾ?
ಕೇರಮ್ ಗೇರಮ್.
ಈ ಮಂದೆ ಕುರಿಗಳು ಅದನ್ನೆಲ್ಲ ಇದು ಮೇಯ್ಸೋರು ಇರ್ತಾರೆ. ಅವರುಗಳು ಗ್ರಾಮೀಣದಲ್ಲಿ ಕೆಲವೊಂದು ಆಟಗಳು ಆಡ್ತಾ ಇರ್ತಾರೆ. ಅಲ್ಲಿ ಆ ಥರದ ಆಟಗಳೇನಾದ್ರು ಪರಿಚಯ ಇತ್ತಾ ನಿಮಗೆ?
ಇಲ್ಲ, ಅದೇನಂತಂದರೆ ನಾನು ಬೆಳೆದು ಬಂದಂಥ ವಾತಾವರಣದಲ್ಲಿ ಸಂಪ್ರದಾಯಸ್ಥ ವೈದಿಕ ಮನೆತನಗಳು ಇಲ್ಲಿ ಜಾಸ್ತಿ ಅಂದರೆ ಆ ಊರಲ್ಲಿ ಅಷ್ಟೇ ನೋಡಿ, ಆ ಊರು ಬಿಟ್ಟು ಬೇರೆ ಕಡೆ ಹೋಗ್ತಿರಲಿಲ್ಲ.
ಹ್ಞೂ
ಅವೆಲ್ಲ ಆ ಕ್ರೀಡೆಗಳೆಲ್ಲ ಪ್ರಾಬ್ಲಿ ಹೊರಗಡೆ ಹಳ್ಳಿಗಳಲ್ಲಿ ಇರ್ತದೆ ಕಾಣಿಸುತ್ತೆ.
ಓಕೆ. ಹ್ಞೂ
ಕೆಲವೊಂದು ಕೋಳಿ ಅಂಕಣ ಏನದು ಕೋಳಿ ಸ್ಪರ್ಧೆ, ಹುಂಜ ಅದನ್ನೆಲ್ಲ ಮಾಡೋರು.
ಹೌದು.
ಒಂದ್ಸಲ ನೋಡಿದೆ ಅಷ್ಟೇ.
ಓಕೆ.
ನನಗೆ ಅಲ್ಲಿ ಹಿಂಸೆ ಕೋಳಿಗಳು ಸಾಯೋದು ನಂಗೆ ಇಷ್ಟವಾಗಲ್ಲ. ಸೊ ನಮ್ಮ ಅಷ್ಟೇ ಚಿಕ್ಕ ವಯಸ್ಸು ಈ ಆಟಗಳಿಗೆ ಮಾತ್ರ ಸೀಮಿತ ಆಗಿದೆ.
ಸೊ ಅಲ್ಲಿ ನೀವು ಬೆಳೆದಿದ್ದು ಆ ಪ್ರದೇಶದಲ್ಲಿ ಜಾತ್ರಾ ಮಹೋತ್ಸವಗಳು ಆಗ್ತಾ ಇರ್ತವೆ. ಬಹುಶಃ ತಾವು ಬಾಲ್ಯದಲ್ಲಿ ತುಂಬ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ, ಸೆಲೆಬ್ರೇಷನ್ ಮಾಡ್ಕೊಂಡಿರ್ತೀರಾ.
ಸಿದ್ದರಾಮೇಶ್ವರ ಜಾತ್ರೆ ಅಂತ. ಸಿದ್ದರಾಮೇಶ್ವರ, ಎಸ್ ಎಸ್, ತುಂಬ ಸಂಭ್ರಮ.
ಹ್ಮ್
ಅಲ್ಲಿ ಜನಗಳು ಬಹಳ ಏನೇ ಮಾಡಿದ್ರು ತುಂಬ ಶ್ರದ್ಧೆಯನ್ನು ಮಾಡ್ತಾರೆ, ಭಕ್ತಿಯನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಸಿದ್ದರಾಮೇಶ್ವರ ಜಾತ್ರೆ ಅಂತ ಗ್ರ್ಯಾಂಡಾಗಿ ನಡೆಯೋದು ದೇವದುರ್ಗದಲ್ಲಿ.
ಹ್ಮ್ ಎಲ್ಲಿ ಬರ್ತದೆ? ಓಕೆ.
ಆಮೇಲೆ ನಾನು ನನ್ನ ಬಾಲ್ಯ ದೇವದುರ್ಗ ಪ್ಲಸ್ ಗುಲ್ಬರ್ಗಾದಲ್ಲೂ 2 ವರ್ಷ ಇದ್ದೆ.
ಹ್ಮ್ ಹ್ಮ್
ಗುಲ್ಬರ್ಗಾದಲ್ಲಿ ನೂತನ ವಿದ್ಯಾಲಯ ಅಂತ 6ನೇ ಕ್ಲಾಸು 7ನೇ ಕ್ಲಾಸ್ ಅಲ್ಲಿ ಓದಿದೆ ನಾನು.
ಹ್ಮ್
ಅಲ್ಲಿ ಇವತ್ತು ಭಾಳ ಒಂದು ಭವ್ಯವಾದ ದೇವಸ್ಥಾನ ಇದೆ, ಅಪ್ಪನ ಗುಡಿ ಅಲ್ಲಿ ಕರೀತಾರೆ, ಶರಣಬಸವೇಶ್ವರ ದೇವಸ್ಥಾನ ಅಂತ.
ಹ್ಮ್ ಹ್ಮ್ ಶರಣಬಸವೇಶ್ವರ ದೇವಸ್ಥಾನ, ಹೌದು.
ಅದು ಪಕ್ಕದಲ್ಲೇ ನಮ್ಮ ಮನೆ.
ಹ್ಮ್
ವಂಡರ್ಫುಲ್ ಏರಿಯಾ, ವಂಡರ್ಫುಲ್ ಊರು, ಎಜುಕೇಷನ್.
ಹ್ಮ್ ಓಕೆ.
ನಮ್ಮ ಇನ್ಫ್ಯಾಕ್ಟ್ 4 ಡಿಸ್ಟ್ರಿಕ್ಟ್ಗಳಿಗೆ ಅದು ಹೆಡ್ ಕ್ವಾರ್ಟರ್ಸ್ ಅದು.
ಜೊತೆಗೆ ಗುಲ್ಬರ್ಗ ಮಿರ್ಚಿ ಬಜ್ಜಿ.
ಮಿರ್ಚಿ ಬಜ್ಜಿ ಇಲ್ಲ, ಚಿಕ್ಕ ವಯಸ್ಸಲ್ಲ, ನಂಗೆ ಅದು ನೆನಪಿಲ್ಲ.
ಹಾಂ ಹಾಂ.
ಬಟ್ ಸ್ಕೂಲ್ ಮುಂದ್ಗಡೆ ಮಾರಾಟ ಮಾಡೋ ಕೆಲವು ಐಟಮ್ಸು ಇವತ್ತು ನೆನಪಿದೆ.
ಹ್ಮ್
ಕೆಲವು ಏನೋ ಮರ್ತೋಗಿದೆ, ತಿಳ್ಕೊಬೇಕು ನಾನು.
ಹ್ಮ್
ಇನ್ನೊಂದು ಹೋಗಿ ತಿನ್ನಬೇಕು ಅಂತ ಆಸೆ.
ಓಕೆ. ಗುಲ್ಬರ್ಗಾದಲ್ಲಿ.
ಗುಲ್ಬರ್ಗದಲ್ಲಿ
ಗುಲ್ಬರ್ಗಾದಲ್ಲಿ ಸಾಮಾನ್ಯವಾಗಿ ಅಂತ ಹೇಳಿದ್ರೆ ಗಿರ್ಮಿಟ್ಟು ಆ ಥರದ್ದೇ ಜಾಸ್ತಿ ಇರ್ತಿತ್ತು.
ಗಿರ್ಮಿಟ್ ಇರ್ತಿತ್ತು, ಅಲ್ಲಿ ಸೋಡಾ ಬಹಳ ಫೇಮಸ್ಸು.
ಹಾಂ ಹಾಂ.
ಆಮೇಲೆ ಅಲ್ಲಿ ಏನಂತಾರೆ ಅದಕ್ಕೆ, ಕಬ್ಬಿನ ಹಾಲು.
ಕಬ್ಬಿನ ಹಾಲು. ಹಾಂ.
ಇವತ್ತಿಗೂ ಅಷ್ಟೇ, ಆ ಕಬ್ಬಿನ ಹಾಲಲ್ಲಿ ಏನೇನೋ ಹಾಕ್ಬಿಟ್ಟು ನಿಂಬೆಹಣ್ಣು ಅದು ಇದು, ಅಪ್ಪನ ಜಾತ್ರೆ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ರಾಜ ಬಂದೇ ನವಾಜ್ ಉರುಸು ಅಂತಿರುತ್ತೆ, ಅಲ್ಲೂ ಇನ್ಫ್ಯಾಕ್ಟ್ ಬಂದೇ ನವಾಜ್ ಉರುಸು ಶುರು ಮಾಡಬೇಕಾದ್ರೆ ಅಪ್ಪನ ಗುಡಿಗೆ ಬಂದು ಅಲ್ಲಿಂದಲೇ ಹೋಗ್ಬೇಕದು.
ಹಾಂ, ಬಂದೆ ನಾವು. ಹ್ಮ್ ಹ್ಮ್
ಅವ್ರದ್ದು ಅಷ್ಟೇ, ಶುರು ಮಾಡ್ಬೇಕು, ಅಲ್ಲಿ ಹೋಗಿ ಮಾಡಬೇಕು. ಅಲ್ಲಿ ಒಂದು ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಸೌಹಾರ್ದ ವಾತಾವರಣ.
ಹಾಂ ಹಾಂ. ಸೌಹಾರ್ದ. ಬಂಕೂರು ಏನಾರು ಹೋಗಿದ್ದ ಅಲ್ಲಿ?
ಇಲ್ಲ ಸರ್, ನಾನು ಅಲ್ಲಿ ಗುಲ್ಬರ್ಗದಲ್ಲಿದ್ದಾಗ ಮಳಖೇಡಕ್ಕೆ ಹೋಗ್ತಿದ್ವಿ.
ಮಳಖೇಡ, ಹೌದು ಹೌದು.
ಅಲ್ಲಿ ಟೀಕಾಚಾರ್ಯರ ಬೃಂದಾವನ ಇದೆ, ಅಲ್ಲಿ ಹೋಗ್ತಿದ್ವಿ.
ಹ್ಮ್ ಹೌದು.
ಲವ್ಲಿ ಪ್ಲೇಸ್, ಇದು ಒಳ್ಳೆ ಟೀಚರ್ಸ್, ತುಂಬ ಒಳ್ಳೆ ಟೀಚರ್ಸ್.
ಹ್ಮ್
ನನ್ನ ಪುಣ್ಯ ಅಂದ್ರೆ ಅಷ್ಟೇ ಸರ್, ಟೀಚರ್ಗಳು ಚೆನ್ನಾಗಿ ಸಿಕ್ಕರು.
ಬಟ್ ನಮಗನ್ಸೋದು
ನಾವೆಷ್ಟು ಕಲ್ತ್ವಿ ಬೇರೆ ವಿಷಯ, ಬಟ್
ಗುಲ್ಬರ್ಗ ಅಂತ ಬಂದರೆ ಉರ್ದು ಪ್ರಭಾವ ಸ್ವಲ್ಪ ಜಾಸ್ತಿನೇ ಇದೆ.
ಯಾವುದು ಉರ್ದು ಇಲ್ಲ, ಉರ್ದು ಅಲ್ಲ, ಇಂಟ್ರೆಸ್ಟಿಂಗ್ಲಿ ಇಲ್ಲ, ಮರಾಠಿ ಜಾಸ್ತಿ ಇತ್ತು ನಾನು ಓದ್ಬೇಕಾದ್ರೆ.
ಉರ್ದು ಪ್ರಭಾವ ಜಾಸ್ತಿನೇ ಇದೆ. ಹಾಂ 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 ಹಾಂ.
ಅದು ಪೇಶ್ವೆಗಳ ಕಾಲಕ್ಕೆ ಅವರ ಅಂಡಲ್ಲಿ ಬರ್ತಿತ್ತು ಅಂತ ಕಾಣಿಸುತ್ತೆ, ಬೀದರು ಇದೆಲ್ಲ. ಆಗ ನಾನು ಓದ್ಬೇಕಾದ್ರೆ ಉರ್ದು ತಕ್ಕಮಟ್ಟಿಗೆ ಇದ್ದೇ ಇದೆ.
ಹ್ಮ್ ಹ್ಮ್ ಹ್ಮ್
ಉರ್ದು ಇನ್ಫ್ಲುಯೆನ್ಸ್ ಅಂತೂ ನಿಜಾಮ್ ಕರ್ನಾಟಕ ಇದ್ದೇ ಇದೆ.
ಹ್ಮ್
ಬಟ್ ನಾನು ಅಬ್ಸರ್ವ್ ಮಾಡೋಂಗೆ ಮರಾಠಿ ಇನ್ಫ್ಲುಯೆನ್ಸ್ ಜಾಸ್ತಿ ಇತ್ತು.
ಹ್ಮ್ ಹ್ಮ್.
ನಾನು ಓದ್ ಸ್ಕೂಲಲ್ಲಂತೂ ಜಾಸ್ತಿ ಇತ್ತು, ನೂತನ ವಿದ್ಯಾಲಯ ಅಂತ.
ಓ. ಹ್ಮ್
ಆಗ ಅಲ್ಲಿ ಓದೋದೇ ಒಂಥರ ಹೆಗ್ಗಳಿಕೆ, ನಮ್ಮ ಆ ಪ್ರಾಂತ್ಯದ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಇದ್ದಂಗೆ ಆಗ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ಸೀಟ್ ಸಿಗೋದೇ ಕಷ್ಟ.
ಓಕೆ.
ಸೊ ಅಲ್ಲಿ ಸ್ವಲ್ಪ ಮರಾಠಿ ಜಾಸ್ತಿ ಇತ್ತು, ಮರಾಠಿ ಕ್ಲಾಸಸ್ ಬೇರೆ ಇದ್ವು.
ಹ್ಮ್ ಹ್ಮ್.
ಇಲ್ಲೇನು ಕನ್ನಡ ಮೀಡಿಯಮ್ ಏನಿರ್ತಿತ್ತು ಸೇಮ್ ಥಿಂಗ್ ಮರಾಠಿಯಲ್ಲಿ ಇರ್ತಿತ್ತು.
ಹೌದಾ ಸರ್? ಹಾಂ ಹಾಂ.
ಬರ್ತಾ ಬರ್ತಾ ಕಮ್ಮಿ ಆಯಿತು.
Okay okay okay.
ಸೊ ಗುಲ್ಬರ್ಗ ಅನುಭವಗಳು.
ಗುಲ್ಬರ್ಗ ಆದಮೇಲೆ ನಮ್ಮ ತಂದೆಯವರು ಸಿಂಧನೂರಿಗೆ ಟ್ರಾನ್ಸ್ಫರ್ ಆಯಿತು.
ಹ್ಞೂ
then ಅಲ್ಲಿಗೆ ಬಂದ್ವಿ. ಅಲ್ಲೊಂದು ವರ್ಷ ಸಿಂಧನೂರು ಗಂಗಾವತಿನಲ್ಲಿ ನಾನು ಬಂದಾಗ
ಹ್ಞೂ ಹ್ಞೂ
ಈ ಅಲ್ಲಿ ಭತ್ತದ ಇಳುವರಿ ಇದಕ್ಕೋಸ್ಕರ ಹೆಚ್ಚು ಮಾಡೋಕ್ಕೋಸ್ಕರ ಹೆಲಿಕಾಪ್ಟರ್ಸಿಂದ ಸ್ಪ್ರೇ ಮಾಡೋರು ಪೆಸ್ಟಿಸೈಡ್ಸ್ ಎಲ್ಲ.
ಹಾಂ, ಅದು ಕೇಳಿದ್ದೆ ನಾನು.
ಹೆಲಿಕಾಪ್ಟರ್ಸ್ ನಾವು ನೋಡ್ತಿದ್ವಲ್ಲ, ಹೆಲಿಕಾಪ್ಟರ್ಗಳು ಒಂಥರ ಏನೋ ಯಾವುದೋ 2 ವೀಲರು 4 ವೀಲರ್ ಥರ ಅಲ್ಲಿ ನಿಲ್ಲಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟರ ಮಟ್ಟಿಗೆ ಪ್ರೋಗ್ರೆಸ್ ಆಗಿತ್ತು ಆಗಲಿಲ್ಲ.
ಹ್ಞೂ
ಆ್ಯಂಡ್ ಇವತ್ತಿಗೂ ಅಷ್ಟೇ ಮೋಸ್ಟ್ ಫಲವತ್ತಾದ ಜಾಗ, ತುಂಬ ಇಳುವರಿ ಆ್ಯಂಡ್ ಕಾಸ್ಟ್ಲಿ ಜಾಗ.
ಹ್ಞೂ ಹ್ಞೂ
ಅಲ್ಲೂ ಓದಿದೆ. ಅಲ್ಲೆಲ್ಲ ಹೊಳೆ, ನಾನು ದೇವದುರ್ಗದಲ್ಲಿ ನೀರೇ ಕಾಣಲಾರ್ದವ್ರು ನಾವೆಲ್ಲ. ಇಲ್ಲಿ ಬಂದರೆ ತುಂಗಭದ್ರಾ ಹಳ್ಳ ಅಂತ ಕರೀತಾರೆ ಅದಕ್ಕೆ.
ಹ್ಞೂ ಹೌದು.
ಚಿಕ್ಕ ಚಿಕ್ಕ ಹೊಳೆಗಳು ಊರಲ್ಲಿ, ಎಷ್ಟೋ ಸಲ ಪ್ರವಾಹ ಬಂದ್ಬಿಡೋದು, ಅದೊಂಥರ.
ಹ್ಞೂ ಹ್ಞೂ ಹ್ಞೂ
Then ಅಲ್ಲಿ ವಿದ್ಯಾಭ್ಯಾಸ ಮುಗಿಸಿ SSLC ಮುಗಿಸಿ ನನಗೆ ನ್ಯಾಷನಲ್ ಮೆರಿಟ್ ಸ್ಕಾಲರ್ಶಿಪ್ ಬಂದಾಗ
okay.
then I went to Dharwad.
ಹ್ಞೂ
ಎಲ್ಲ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಕ್ಕಳು ಜಾಣರಾಗಬೇಕು ಅಂತ ಯಾವ ಪೇರೆಂಟ್ಸ್ಗೆ ಅನಿಸುತ್ತೋ ಅವ್ರು ಫಸ್ಟ್ ಕಳಿಸೋದೇ ಧಾರವಾಡಕ್ಕೆ.
ಹ್ಞೂ ಧಾರವಾಡಕ್ಕೆ.
ಅದರಲ್ಲೂ ಕರ್ನಾಟಕ ಕಾಲೇಜು ಭಾಳ ಸುಪ್ರಸಿದ್ಧ ಕಾಲೇಜು ಅದು, ತುಂಬ ಹಳೆಯ ಕಾಲೇಜು.
ಹ್ಞೂ ಹ್ಞೂ
ಸೊ ನಮ್ಮಪ್ಪ ಅಲ್ಲಿ ಹೋಗಿ ಅಲ್ಲಿ ನಾನು ರೂಮ್ ಮಾಡಿಕೊಂಡು ಪ್ರೈವೇಟಾಗಿ ಅಲ್ಲಿ ಎಷ್ಟು PUC ಅಲ್ಲಿ ಓದಿದೆ.
ಹ್ಞೂ
ಒಬ್ಬೊಬ್ಬರು ಗೊತ್ತಲ್ಲ ಸರ್, ಅಲ್ಲಿ ಋಷಿಗಳು, ಅಲ್ಲಿ ಪಾಠ ಮಾಡಿದವರೆಲ್ಲ ಮಹಾನ್.
ಹ್ಞೂ
RC ಹಿರೇಮಠರಾಯಿತು, ಬುದ್ಧಣ್ಣ ಹಿಂಗೆಬರಿಯವರು, ಕವಿಗಳವರೆಲ್ಲ. ಅಲ್ಲಿ ವಾತಾವರಣ ನಮ್ಮ KS ನಾರಾಯಣಾಚಾರ್ಯರು, ಅವ್ರು ನನಗೆ ಪಾಠ ಮಾಡಲಿಲ್ಲ, ಬಟ್ ಎಲ್ಲ ಕಾಲೇಜಲ್ಲೇ ಇದ್ದರು ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ತಂದೆಯವ್ರನ್ನ ಹೇಳಿದರು, ನಿನಗೆ ಯಾವ್ಯಾವ ಟೈಮ್ ಸಿಗುತ್ತೋ ಸಾಧನಕೇರಿಗೆ ಹೋಗು, ಧಾರವಾಡ ಬೇಂದ್ರೆ ಅಜ್ಜವ್ರ ಮನೆ ಇದೆ, ಹೋಗು, ಸುಮ್ಮನೆ ನೋಡು ಬಾ.
ಹ್ಞೂ ಹ್ಞೂ ಹಾಂ ಹ್ಞೂ
ನೀನು ನಿನ್ನ ಬುದ್ಧಿಮಟ್ಟಕ್ಕೆ ಅವ್ರು ನಿಲ್ಕಲ್ಲ, ಬಟ್ ಅವ್ರ ದರ್ಶನ ಆಗಲಿ ಸಾಕು ನಿನಗೆ ಅಂತ ಅವ್ರ ಕಣ್ಣು ನಿಮ್ಮ ಮೇಲೆ ಬೀಳಲಿ ಅಂತ ನಮ್ಮ ಅಪ್ಪಂಗೆ ಆಸೆ.
ಹ್ಞೂ ಹ್ಞೂ
ಸೊ ನಾನು ಫಸ್ಟ್ ಟೈಮ್ ಹೋದಾಗ
ಹ್ಞೂ ಹ್ಞೂ
ವೆರಿ ಇಂಟ್ರೆಸ್ಟಿಂಗ್ ಇದು. ಹೋದೆ, ಬೇಂದ್ರವರು ಒಬ್ಬರೇ ಕೂತಿದ್ರು.
ಹ್ಞೂ
ಬಾ ಬಾ ಅಂದರು. ನಮಸ್ಕಾರ ಮಾಡಿದೆ. ಏನು ಹೆಸರು ಅಂದರು.
ಹ್ಞೂ ಹಾಂ
ಮನೇಲಿ ಯಾರೂ ಇರಲಿಲ್ಲ. ಪದ್ಮಪಾಣಿ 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 ಅಂದರೆ ಜೈನರೇ ನೀನು ಅಂದರು.
ಹ್ಞೂ ಹ್ಞೂ
ಆ ಕಡೆ ಏನಂದರೆ ಸುಮ್ಮನೆ ತಿಳ್ಕೊಳ್ಳೋದಷ್ಟೇ, ಒಬ್ಬ ವ್ಯಕ್ತಿ ಬಗ್ಗೆ ಇನ್ಫಾರ್ಮೇಷನ್ಸು ಏನು, ಯಾರ ಪೈಕಿ ಏನು, ಅದ್ರಲ್ಲಿ ಯಾವ ಒಂದು ಕಲ್ಮಶವೂ ಇರಲ್ಲ ಅಲ್ಲಿ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ನಾನು ಇಲ್ಲ ಸರ್, ನಾನು ಜೈನರಲ್ಲ, ನಾನು ಬ್ರಾಹ್ಮಣ, ಆದರೆ ಈ ಹೆಸರಿಗೂ ಜೈನರಿಗೂ ಸಂಬಂಧ ಇಲ್ಲ ಅಂದ್ಬಿಟ್ಟೆ.
ಹ್ಞೂ
ಸ್ವಲ್ಪ ಅವರಿಗೆ ಇರ್ಸ್ಮುರ್ಸಾಯಿತು.
ಹ್ಞೂ ಹ್ಞೂ
ಈ ಸಾಮಾನ್ಯ ಏನಾಗುತ್ತೆ, ಜೈನರಲ್ಲಿ ಪದ್ಮ ಹೆಸರು ಭಾಳ ಕಾಮನ್, ಪದ್ಮಾವತಿ.
ಹೌದು, ನಿಜ ನಿಜ ನಿಜ, ಹೌದು.
ಸೊ ಒಂದು ಅಂದಾಜು ಮೇಲೆ ಕೇಳಿದ್ರೆ ಕಾಣಿಸುತ್ತೆ ಅವರು, ಇದು ಪದ್ಮಪಾಣಿ ಅಂತ ನಮ್ಮಪ್ಪ ನನಗೆ ಹೆಸರಿಟ್ಟಿದ್ದು. ಈ ಅಜಂತ ಎಲ್ಲೋರಾದಲ್ಲಿ ಕೇವ್ಸ್ ಇದೆಯಲ್ಲ, ಅದು ಮೊದಲನೇ ಕೇವ್, ಅಜಂತಾದಲ್ಲಿ ಒಂದು ಮೊದಲನೇ ಕೇವ್.
ಹೌದು. ಹ್ಞೂ
ಅಲ್ಲಿ ಪದ್ಮಪಾಣಿ ಮತ್ತು ವಜ್ರಪಾಣಿ ಅಂತ ಎರಡು ಭಿತ್ತಿಚಿತ್ರಗಳಿವೆ, ಪೇಂಟಿಂಗ್.
ಹ್ಞೂ ಹ್ಞೂ
ನಮ್ಮ ತಂದೆಗೆ ಬುದ್ಧನ ಬಗ್ಗೆ ಅವಾಗ ಭಾಳ ಸ್ವಲ್ಪ ಒಲವಿತ್ತು.
ಹ್ಞೂ
ಸೊ ಪದ್ಮಪಾಣಿ ಅಂತ ಇಟ್ಟರು.
ಸೊ ಹೇ ಇಲ್ಲ ಸರ್, ನಾನು ಹಿಂಗೆ ಅಂತ ಹೇಳಿದಾಗ ಸ್ವಲ್ಪ ಇನ್ಸ್ಪೂರ್ಸ್ ಆಯಿತು ಬೇಂದ್ರೆಯವರಿಗೆ. ಆಯ್ತಾಯ್ತು ರೀ ಅಂದರೆ ಕಳ್ಸ್ರವನ್ನ.
Okay okay.
He was not happy ಅಂತ ಅನಿಸ್ತಾರೆ.
ಹ್ಮ್. ಹ್ಮ್.
ನಾನು ಖಾಲಿ ನಮಸ್ಕಾರ ಮಾಡಿ ಹೊರಟೆ.
ಹ್ಮ್.
ಮತ್ತು ಕರೆದು ಬಾಯಲ್ಲಿ ಸಕ್ಕರೆ ಹಾಕ್ಬಿಟ್ಟು ಕಳಿಸು.
ಹ್ಮ್.
ಚಿಕ್ಕ ಹುಡುಗ ನಾನು, PU first year, ಚಿಕ್ಕ ಹುಡುಗ ಅಂದರೆ ತೀರಾ ಇರಲ್ಲ.
ಹ್ಮ್. ಆಯ್ತು.
ಅದಾದಮೇಲೆ ನನಗೆ ಒಂಥರ ಬೇಜಾರಾಯ್ತು, ಅಯ್ಯೋ ಮಹಾನ್ ಕವಿಗಳ ಬಗ್ಗೆ ಸರಿಯಾಗಿ ಇಂಟ್ರಡಕ್ಷನ್ ಆಗಿಲ್ವಲ್ಲ ಅಂದ್ಬಿಟ್ಟು ಒಂದು 6 ತಿಂಗಳು ಮತ್ತೆ ಹೋಗೋಣ ಅಂತ ಹೋದೆ.
ಹ್ಮ್.
ಹೋದಾಗ ಮತ್ತೆ ಇಂಟ್ರಡ್ಯೂಸ್ ಮಾಡ್ಕೋಬೇಕು ಅಂತ.
ಹ್ಮ್.
ಅವತ್ತು ಬೇಂದ್ರೆ ಒಬ್ಬರೇ ಇದ್ರು.
ಹ್ಮ್.
ನಾನು ನೋಡು, ಪದ್ಮಪಾಣಿ ಬಾ ಅಂದರು.
ಹ್ಮ್. ಹ್ಮ್. ಹೌದಪ್ಪ.
ನನಗೆ ಜೀವನದಲ್ಲಿ ಅತ್ಯಂತ ಸಂಭ್ರಮ ಕೊಟ್ಟಂತಹ ಕೆಲವೇ ಕೆಲವು ಗಳಿಗೆಗಳ ಪೈಕಿ ಇದು ಒಂದು.
ಹ್ಮ್.
ಮಹಾನ್ ಕವಿ ನನ್ನ ಹೆಸರನ್ನ 6 ತಿಂಗಳ ನೆನಪಿಟ್ಟಿದ್ರು ಅನ್ನೋದೇ ಇನ್ನೇನು ಬೇಕು ಸರ್.
ಹೌದಲ್ವಾ? ಹೌದು.
ಬಂದೆ, ಕೂತ್ಕೊಂಡೆ, ಮಾತಾಡ್ಸಿದ್ರು. ಆಮೇಲೆ ಕನ್ನಡ ಬರ್ಲಿಕ್ಕೆ ಬರ್ತದೇನೋ ಅಂದರು.
ಹ್ಮ್.
ಸರಿ ಬರ್ತದೆ ಸರ್. ಒಂದು ಪ್ಯಾಡ್ ಕೊಟ್ಟರು.
ಹ್ಮ್.
ಅವರು ಶತಪಥ ತಿರುಗ್ತಾ ಅವ್ರು ಏನೋ ಹೇಳ್ತಾ ಹೋದ್ರು, ಬರ್ಕೋ ಅಂದರು.
ಹ್ಮ್. ಹ್ಮ್.
ಸೊ ಅವ್ರು ಹಿಂದಿಂದ ತಿರುಗಾಡ್ಕೊಂಡು ನಾನು ಬರೆದೆ. ಅದೊಂದು 4 ಸಾಲಿಂದು 5 ಸಾಲಿಂದು ಕವಿತೆ. ನೋಡಿದ್ರು, ಚಲೋ ಅದ, ಚಲೋ ಬರೀತಿದ್ದೆ ಅಂದರು.
ಹ್ಮ್.
ಆಮೇಲೆ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಮತ್ತೆ ಹೇಳಿದ್ರು ಇನ್ನೊಂದು ಕವಿತೆ, ಇನ್ನೊಂದು ಕವಿತೆನೂ ಕೊಟ್ಕೊಂಡು ಬಂದೆ.
ಹ್ಮ್.
ಅವಾಗ ನಾನು ಅದು ತಲೆಬುಡ ಅರ್ಥವಾಗಿಲ್ಲ.
ಗೊತ್ತಾಯ್ತು.
ಬೇಂದ್ರೆಯವ್ರ ಬಗ್ಗೆ ನಿಮ್ಗೆ ಗೊತ್ತು, ಸಾಮಾನ್ಯವಾದ ಬೇಂದ್ರೆ ಕವಿತೆ ಅಂದ್ರೆ ನಮಗೆ ನಿಲ್ಕಲಾರ.
ಹೌದು. ಹೌದು.
ಬಟ್ ಆ ಕವಿ ಅಷ್ಟರ ಮಟ್ಟಿಗೆ ಆ ಕಾಲದಲ್ಲಿ ನಾನು ಸುಮಾರು ಪುಸ್ತಕ ಓದ್ಕೊಂಡಿದ್ದೆ. ಮನೆಯಲ್ಲಿ ಓದೋ ವಾತಾವರಣ, ನನಗೆ ಓದಲಿಕ್ಕೆ ಅಭಿರುಚಿ ಶುರುವಾಗಿದ್ದು ಇಲ್ಲಿ ಹೇಳಬೇಕಾಗತ್ತೆ.
ಹ್ಮ್.
ನಮಗೆಲ್ಲ ಅಥವಾ ನನ್ನ ಪೀಳಿಗೆ ಎಲ್ರಿಗೂ ಓದೋದು ಅಭಿರುಚಿ ಶುರು ಮಾಡಿದ್ದು ನಮ್ಮ ಎನ್ ನರಸಿಂಹಯ್ಯನವರು, ಪದ್ಯದಾರಿ ಕಾದಂಬರಿಗಳು ನಿಮ್ಗೆ ಗೊತ್ತಿದೆ.
ಹೌದು, ಪತ್ತೆದಾರಿ ಕಾದಂಬರಿ, ಪುರುಷೋತ್ತಮ.
ಪುರುಷೋತ್ತಮ, ಅರಿಂಜಯ ಪ್ರತಾಪ, ಪುರುಷೋತ್ತಮ, ಗಂಗಾರಾಮ, ಮತ್ತಾರು ಇನ್ನೊಬ್ಬರಿದೆ ಟೈಮ್ ಆ ಪೇರ್ ನಿಮ್ಗೆ ಗೊತ್ತಲ್ಲ, ರೋಚಕ ಅವರು.
ಹೌದು. ಹೌದು.
ಆ್ಯಂಡ್ ಅವ್ರ ಪುಸ್ತಕ ಬರಲಿ ಅಂತ ಹಾಟ್ ಕೇಕ್ ಥರ ಸೇಲ್ ಆಗ್ತಿತ್ತು ಅವ್ರು.
ಹೌದೌದು. ಹೌದು.
ಸೊ ಅವೆಲ್ಲ ಯಾರೋ ನಮ್ಮ ಸ್ನೇಹಿತರ ಸೋದರ ಮಾವ ತಂದ್ಕೊಡೋರು, ಅವ್ರು ಓದ್ತಿದ್ರು, ನಾವೆಲ್ಲ ಶ್ರದ್ಧೆಯಿಂದ. ಅದು ಎಂಥದ್ದು ಅಂದರೆ ಸ್ವಲ್ಪ ಪಿಶಾಚಿ ಕಥೆಗಳೆಲ್ಲ ಜಾಸ್ತಿ ಆ ಟೈಮಲ್ಲಿ ನಾನು ಶುರು ಮಾಡಿದಾಗ.
ಹೌದೌದು.
ಆ್ಯಂಡ್ ನಮಗೂ ಭಯ, ಭೂತ ಪ್ರೇತ ಅಂದರೆ ಚಿಕ್ಕ ವಯಸ್ಸಲ್ಲಿ. ದುರ್ದೈವಶಾತ್ ನನ್ನ ಕೈ ಕಾದಂಬರಿ ಬರದೆ ನಮ್ಮನೆಗೆ ಎಲ್ಲರೂ ಓದೋರೆ, ನನ್ನ ಕೈಗೆ ಬರದೆ ಮಧ್ಯರಾತ್ರಿ
ಹ್ಮ್. ಹ್ಮ್.
ದೆವ್ವ ಪಕ್ಕ ಪಕ್ಕನ ನಗೆ ಆಡಿತು, ಗಡ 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 ನಾನು.
ಹ್ಮ್.
ಇನ್ನು ಸಾಹಿತ್ಯದ ಆಸಕ್ತಿ ನಮ್ಮಲ್ಲಿ ಬೆಳೆಸಿದ್ರು ಅವರು. ಇವತ್ತಿಗೂ ಪ್ರಾತಸ್ಮರಣೀಯರು ಅವರು. ಆಮೇಲೆ ಬೆಂಗಳೂರು ಬಂದಮೇಲೆ ಅವರ ಪರಿಚಯ ಆಯಿತು, ಅವರ ಸಂಪರ್ಕಕ್ಕೆ ಬಂದೆ. ನಾನು ಚಾನಲ್ಸಲ್ಲಿ ಇಂಟರ್ವ್ಯೂ ಮಾಡ್ಬೇಕಾದ್ರೆ ತುಂಬ VIPs ಅಂತ ನಾನು ಯಾವ್ದು ಕರ್ಕೊಂಡು ಮಾಡೋದು, ಅವ್ರನ್ನ ಫಸ್ಟ್ ಕರೆದು ಅವ್ರು ಇಂಟರ್ವ್ಯೂ ಮಾಡಿ ಅವ್ರ ಬಗ್ಗೆ ಆ ಪುಣ್ಯ ನನಗೆ ಸಿಕ್ತು.
ಹ್ಮ್.
ಎನಿವೆ, ಸೊ ಅಷ್ಟೊತ್ತಿಗೆ ನಾನು ಕವಿತೆ ಎಲ್ಲ ಬರೀತಿದ್ದೆ, ತಕ್ಕ ಮಟ್ಟಿಗೆ ನನ್ನ ಯೋಗ್ಯತೆ ಆನ್ಸರ್ ಬರೀತಿದ್ದೆ. ಆ ವಯಸ್ಸಲ್ಲಿ ಬರೀಲಾರ್ದವರೇ ಪಾಪಿ ಅಲ್ವಾ, ಬರೀಲೇಬೇಕೆಲ್ಲರೂ, ಆಮೇಲೆ ನಿಲ್ಲಿಸಲೇಬೇಕೆಲ್ಲರೂ.
ಹ್ಮ್. ಹ್ಮ್. ಹೌದು.
ಸೊ ಬಟ್ ಈ ಕವಿತೆ ನನಗೆ ಅರ್ಥವಾಗಿಲ್ಲ, ಏನು ಕವಿತೆಗಳು ಅಂತ ನಾನು ಕೇಳಿದೆ, ಸರ್ ಇದು ಏನಿದು ಅರ್ಥ ಆಗಲಿಲ್ಲ.
ಹ್ಮ್
ಅದು ಏನಾಯ್ತಂದ್ರೆ ಆಗ ಅವರು ಈ ಸಂಖ್ಯಾಶಾಸ್ತ್ರಕ್ಕೆ ಒಲಿದಿದ್ರು ಬೇಂದ್ರೆಯವರು.
ಹ್ಮ್
ನಾನು ಹೇಳ್ತಿರೋದು 75, 76 ಟೈಮಿಗೆ ಅವರು ಈ ನಾವೇನು ಕವಿತೆಗಳು ಓದ್ತೀವಲ್ಲ ಅವ್ರದ್ದು ಅದು ನಿಲ್ಲಿಸಿದ್ರು.
ಹ್ಮ್
ಸಂಖ್ಯಾಶಾಸ್ತ್ರಕ್ಕೆ ಬರೋದು ಅವ್ರು ಏನು ಕವಿತೆಗಳಲ್ಲೂ ಬರೀ ಸಂಖ್ಯಾಶಾಸ್ತ್ರದ ಬಗ್ಗೆನೇ,
ಹ್ಮ್
ಸಂಖ್ಯೆಗಳ ಬಗ್ಗೆನೇ ಮೆನ್ಷನ್. 3 3 4 4 ಸಾಲಿದ್ದು. ನಾನು ಕೇಳಿದೆ, ಅಯ್ಯೋ ನೀನು ಅರ್ಥ ಆಗಿಲ್ಲ. ಅವ್ರು ಹೇಳಿದ್ರು, ಈ ಕವಿತೆ ನಿಂಗೆ ಅರ್ಥ ಆಗ್ಬೇಕಾದ್ರೆ 256 ವರ್ಷ ಬೇಕು, ಅಂದರೆ ಎಲ್ರಿಗೂ ಯಾರಿಗಾರು ಅರ್ಥ ಆಗ್ಬೇಕು ಆ ಥರ.
ಹ್ಮ್ ಗೊತ್ತಾಯ್ತು.
ಅಂದರೆ ಅವರು ದಾರ್ಶನಿಕ, ಅವರು ಋಷಿ. ಅವರ ಏರದ ಮಟ್ಟಕ್ಕೆ ನಾವು ಏರಲ್ಲ, ಏರೋದು ಸಾಧ್ಯವಿಲ್ಲ. ಅವ್ರು ಹೇಳೋದು ಏನೋ ಒಂದು ಹುರುಳಿರುತ್ತೆ, ನಾವು ಬೆಳಿಬೇಕಷ್ಟೆ.
ಹೌದು.
ಬೇಂದ್ರರ ಕವಿತೆಗಳ ವೈಶಿಷ್ಟ್ಯ ಅಂದರೆ ನಾವು ಅವ್ರನ್ನ ಅರ್ಥ ಮಾಡ್ಕೊಂಡು ನಾವು ಬೆಳಿಬೇಕು, ನಮ್ಮನ್ನು ಬೆಳೆಸ್ಕೊಂಡೇ ಅವರು ಓಪನ್ ಅಪ್ ಆಗ್ತಾ ಹೋಗ್ತಾರೆ.
ಹೌದು ಹೌದು.
ಆಮೇಲೆ ಯಾಕೆ ನೆನಪಾಯ್ತು ಬೇಂದ್ರೆ ಅಂದರೆ, ನಾನು ಮುಂದೆ ಕ್ಯಾಸೆಟ್ ಕಂಪ್ನಿ ಮಾಡಿದಾಗ ಕಿನ್ನರಿ ಆಡಿಯೋ ಅಂತ ಮಾಡಿಕೊಂಡೆ, ಇವೆಲ್ಲ ನೆನಪಿತ್ತು ನನಗೆ. ಹೀಗಾಗಿ ಬೇಂದ್ರೆಯವರದೇ ಫಸ್ಟು ಅವರ ಕ್ಲಿಷ್ಟ ಕವಿತೆಗಳನ್ನ ಆಯ್ದು ನಾಡಿಗೆ ಉಣಬಡಿಸ್ಬೇಕು ಅಂತ ಮಾತಾಡಿದ್ದೆ. ಸೊ ಹೋಗಿ ಅವರ ತುಂಬ ಕಷ್ಟಕರ ಪೋಯಮ್ಸನ್ನು ಸೆಲೆಕ್ಟ್ ಮಾಡಿ ರೈಟ್ಸ್ ತೊಗೊಂಡು ಮಾಡಿದ್ದೆ.
ಹ್ಮ್
ಅಷ್ಟೇ ನೆನಪಾಗ್ತಿದೆಲ್ಲ
ಸೊ ಬೇಂದ್ರೆ ಅವರ ಸಂಪರ್ಕ ಇವತ್ತು.
ಬೇಂದ್ರೆಯವರು. ಆಮೇಲೆ ಆಗ ಹೋಗ್ತಿದ್ದೆ ನಾನು, ಆಗ ಹೋಗ್ತಿದ್ದೆ, ಭಾಳ ಪ್ರೀತಿಯಿಂದ ಮಾಡೋದು.
ಹ್ಮ್ ಹ್ಮ್
ಅವರು ವಾತ್ಸಲ್ಯ ಮೂರ್ತಿ ಸರ್.
ಅವ್ರು ನಿಮ್ಮನ್ನು ನೋಡಿ ಹಾಸ್ಯ ಮಾಡಿದ್ದೆ ಯಾವ್ದಾದ್ರು ಉಂಟಾ? ಹಾಸ್ಯ ಪ್ರಸಂಗಗಳು?
ಇಲ್ಲ, ಅವರು ಸಾಮಾನ್ಯ ಏನಾಗ್ತಿತ್ತು ಅಂದರೆ ಅವ್ರ ಮನೆಗೆ ಹೋದಾಗೆಲ್ಲ ತುಂಬ ಜನ ಬಂದ್ಬಿಡೋರು.
ಹ್ಮ್
ನಾನು ಒಂದ್ಸಲ ಹೋದಾಗ ಗುಂಡಪ್ಪನವರು ಹೋಗಿದ್ರು, DVG ಅವರು ದೇಹಾಂತ್ಯ ಆಗಿತ್ತು. ಸಂಯುಕ್ತ ಕರ್ನಾಟಕದವ್ರು ಬಂದಿದ್ರು ಕಾಣಿಸುತ್ತೆ. ಹೀಗೆ ಗುಂಡಪ್ಪರು ಹೋಗ್ಬಿಟ್ಟು ಅಂತ ತಕ್ಷಣ ಒಂದು ಕವಿತೆ ಬಂತು.
ಹ್ಮ್
ಹೌದು, DVG ಅಂತ ಇನ್ನೊಂದು ಅವ್ರ ಬಗ್ಗೆ. ಅಂದರೆ ಅವ್ರ ಜೊತೆ ಪರ್ಸನಲಾಗಿ ಹರಟೆ ಹೊಡೆಯೋಷ್ಟು ಅವರು ಫ್ರೀ ಇರಲಿಲ್ಲ, ಅಥವಾ ನಮ್ಗೆ ಯೋಗ್ಯತೆ ಇಲ್ಲ. ನಾವು ತುಂಬ ಕಲ್ತು, ತುಂಬ ದೊಡ್ಡವರೆಲ್ಲ ಬರೋರು, ಸಾಹಿತ್ಯ ಡಿಸ್ಕಷನ್ ಆಗೋದು. ನಾನು ಕೂತ್ಕೊಂಡು ಕೇಳ್ತಿದ್ದೆ. ಎಲ್ಲ ಅವರು ಕೆಲವು ನೆನಪಿದೆ ನನಗೆ, ಅವರು ಯಾರಿಗೋ ಹೇಳ್ತಿದ್ದು ನೆನಪಿದೆ ನನಗೆ. ಯಾವುದು ಕಾಳಿದಾಸನ ಬಗ್ಗೆನ ಪ್ರಸ್ತಾಪ ಬಂತು, ನಿನಗೆ ಗೊತ್ತದೋ ಇಲ್ಲೋ ಅಂದರು ಅವರು.
ಹ್ಮ್
ಅವರಿಗೆ
ಹ್ಮ್
ಗೊತ್ತಿಲ್ಲ ಕಾಳಿದಾಸ, ನಾನೇ ಹೋದ ಜನ್ಮ ಕಾಳಿದಾಸ ಆಗಿದ್ದು.
ಹ್ಮ್
ಈ ಮಾತು ಬೇರೆ ಯಾರು ಹೇಳಿದ್ರು ಹ್ಯಾಕ್ ತಗೋ ಗೊತ್ತಾಗಲ್ಲ. ಆದರೆ ಬೇಂದ್ರೆ ಹೇಳಿದ್ರೆ ನನಗೇನು ಉತ್ಪ್ರೇಕ್ಷೆ ಅಂತ ಅನ್ಸಲ್ಲ.
ಹ್ಮ್ ಹೌದು ಹೌದು.
ಇದು ಎಂಥ ಮಟ್ಟದ ಕವಿ, ನನ್ನ ಅಪೂರ್ಣವಾದ ಕೆಲಸವನ್ನು ಪೂರ್ತಿ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾನು. ಏನೇ ಹೇಳಿ ಕನ್ನಡಕ್ಕೆ ಅವರು ಒಲಿದು ಬಂದದ್ದು ನಮ್ಮ ಪುಣ್ಯ, ಈ ನಮ್ಮ ಭುವನದ ಭಾಗ್ಯ ಅಂತ ಅನಿಸುತ್ತೆ.
ಸೊ PUCನಲ್ಲಿ ಈ ಸಂಪರ್ಕ ಬಂತು.